ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಹಾಗೆಯೇ ಲೈಕ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಒಂದು ಹೈಪ್ ಬಟನ್ ಬರ್ತಾ ಇದೆ, ಅದಕ್ಕೂ ಸಹಿತ ಪ್ರೆಸ್ ಮಾಡಿ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ ಅಂತ ಕೇಳಿಕೊಂಡು ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ವರದಿ ಏನಂದರೆ, ಸರ್ಕಾರಿ ಅಂಗವಿಕಲ ಸರ್ಕಾರಿ ನೌಕರರಿಗೆ ಒಂದು ಆದೇಶ ಇದೆ. ಆ ಆದೇಶದ ಬಗ್ಗೆ ತಮಗೆ ಪ್ರಸಾರ ಮಾಡಿ ಯಾರಿಗಾದರೂ ಸರ್ಕಾರಿ ಅಂಗವಿಕಲ ನೌಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಕರ್ನಾಟಕ ಸರ್ಕಾರದ ನಡಾವಳಿ ಏನಿದೆ ಅನ್ನೋದನ್ನು ನಾವಿಲ್ಲಿ ನೋಡೋಣ. ವಿಷಯ ಏನಂದರೆ, ವಿಕಲಚೇತನ ಅಂದರೆ ಅಂಗವಿಕಲ ರಾಜ್ಯ ಸರ್ಕಾರಿ ನೌಕರರು ಮೋಟಾರು ಚಾಲಿತ ಯಾಂತ್ರಿಕ ಮೆಕ್ಯಾನಿಕಲ್ ವಾಹನಗಳನ್ನು ಖರೀದಿಸಲು ನೀಡಲಾಗುತ್ತಿರುವ ಸಹಾಯಧನವನ್ನು ಪರಿಷ್ಕರಿಸುವ ಬಗ್ಗೆ ಅಂತ ಹೇಳಿದ್ದಾರೆ. ಇಲ್ಲಿ ಓದಲಾಗಿ ಏನು ಓದಲಾಗಿ ಅಂದರೆ, 10/6/2013ರ ಸರ್ಕಾರಿ ಆದೇಶ ಸಂಖ್ಯೆ FD 12 SRP 2012 ಬ್ರ್ಯಾಕೆಟ್ನಾಗ 11. ಪ್ರಸ್ತಾವನೆಯಲ್ಲಿ ಏನು ಹೇಳಿದ್ದಾರೆ ಅಂದರೆ, 2011ರ ಅಧಿಕಾರಿ ವೇತನ ಸಮಿತಿಯ ಶಿಫಾರಸಿನಂತೆ ಮೇಲೆ ಓದಲಾದ ದಿನಾಂಕ 10/6/2013ರ ಸರ್ಕಾರಿ ಆದೇಶದಲ್ಲಿ ಅಂಗವಿಕಲತೆಯುಳ್ಳ ಅಂದರೆ ವಿಕಲಚೇತನ ಸರ್ಕಾರಿ ನೌಕರರು ಕಚೇರಿಗೆ ಹೋಗಿ ಬರಲು ಬಳಸುವ ಮೋಟಾರು ಚಾಲಿತ ಯಾಂತ್ರಿಕ ಮೆಕ್ಯಾನಿಕಲ್ ವಾಹನಗಳನ್ನು ಖರೀದಿಸಲು ಸಹಾಯವಾಗಲೆಂದು ಅಂತಹ ನೌಕರರು ಖರೀದಿಸುವ ವಾಹನದ ಬೆಲೆಯ ಶೇಕಡ 25ರಷ್ಟನ್ನು ಗರಿಷ್ಠ 25,000ಗಳ ಮಿತಿಗೊಳಪಟ್ಟು ಹಿಂಭರಿಸಲು ಆದೇಶವನ್ನು ಹೊರಡಿಸಲಾಗುತ್ತದೆ. ಈ ಸೌಲಭ್ಯವು ವಿಶೇಷಚೇತನ ಸಿಬ್ಬಂದಿಗಳ ಸೇವಾ ಅವಧಿಯಲ್ಲಿ ಒಂದು ಬಾರಿ ಮಾತ್ರ ಲಭ್ಯವಾಗತಕ್ಕದ್ದಾಗಿರುತ್ತದೆ. ಆದರೆ ವಾಹನಗಳ ಬೆಲೆ ಏರಿಕೆಯನ್ನು ಗಮನದಲ್ಲಿ ಇರಿಸಿದ 6ನೇ ರಾಜ್ಯ ವೇತನ ಆಯೋಗವು ಯಾಂತ್ರಿಕ ಅಂದರೆ ಯಾಂತ್ರೀಕೃತ ಮೋಟಾರು ಚಾಲಿತ ವಾಹನಗಳ ಖರೀದಿಗೆ ಸರ್ಕಾರವು ಪ್ರಸ್ತುತ ನೀಡುತ್ತಿರುವ ವಾಹನದ ಬೆಲೆಯ ಶೇಕಡ 25ರಷ್ಟು ಸಹಾಯಧನವನ್ನು ಪರಿಷ್ಕರಿಸಲು ಶಿಫಾರಸು ಮಾಡಿರುತ್ತದೆ.
ಆರನೇ ರಾಜ್ಯ ವೇತನ ಆಯೋಗದ ಶಿಫಾರಸನ್ನು ಸರ್ಕಾರವು ಒಪ್ಪಿರುತ್ತದೆ ಮತ್ತು ಈ ಕೆಳಕಂಡಂತೆ ಆದೇಶವನ್ನು ಹೊರಡಿಸಿದೆ. ಈ ಆದೇಶ ಏನಿದೆ ಎಂದು ನೋಡೋದಾದರೆ, ಸರ್ಕಾರಿ ಆದೇಶ ಸಂಖ್ಯೆ FD 24 SRP 2018 ಬ್ರ್ಯಾಕೆಟ್ನಾಗ 8, ಬೆಂಗಳೂರು, ದಿನಾಂಕ 11ನೇ ಜನವರಿ 2019ರಲ್ಲಿ ಆದಂಥ ಆದೇಶ. ವಿಶೇಷ ಚೇತನ ಅಂಗವೈಕಲ್ಯತೆ ಹೊಂದಿರುವ, ಅಂದರೆ ರಾಜ್ಯ ಸರ್ಕಾರಿ ನೌಕರರು ಖರೀದಿಸುವ ಮೋಟಾರು ಚಾಲಿತ ಯಾಂತ್ರೀಕೃತ ಮೆಕ್ಯಾನಿಕಲ್ ವಾಹನಗಳಿಗೆ ನೀಡಲಾಗುತ್ತಿದ್ದ ಸಹಾಯಧನವನ್ನು ವಿಶೇಷ ವಾಹನದ ಬೆಲೆಯ 30ರಷ್ಟು, ಗರಿಷ್ಠ ಅಂದರೆ 40,000ಗಳ ಮಿತಿಗೊಳಪಟ್ಟು 1ನೇ ಜನವರಿ 2019ರಿಂದ ಜಾರಿಗೆ ಬರುವಂತೆ ಪರಿಷ್ಕರಿಸಲು ಸರ್ಕಾರವು ಹರ್ಷಿಸುತ್ತದೆ. ಈ ಸೌಲಭ್ಯದ ಮಂಜೂರಾತಿಯು ಈ ಕೆಳಕಂಡಂತೆ ಷರತ್ತು ಮತ್ತು ನಿಬಂಧನೆಗಳಿಗೆ ಪೂರೈಕೆಗೊಳಪಡುತ್ತದೆ. ಅದನ್ನು ನೋಡೋಣ. ನಿಬಂಧನೆಗಳು ಏನಿವೆ ಅನ್ನೋದು ನೋಡೋದಾದರೆ, ಒಂದನೇದು, ಈ ಸೌಲಭ್ಯವು ಕನಿಷ್ಠ ಶೇಕಡ 40 ಮತ್ತು ಅದಕ್ಕೂ ಹೆಚ್ಚಿನ ಅಂಗವೈಕಲ್ಯತೆ, ಚಲನವಲನ ವೈಕಲ್ಯತೆ ಹೊಂದಿರುವ ವಿಶೇಷಚೇತನ ಸಿಬ್ಬಂದಿಗಳಿಗೆ ಮಾತ್ರ ಈ ಒಂದು ಸೌಲಭ್ಯ ಲಭ್ಯವಾಗತಕ್ಕದ್ದು. ಮತ್ತು ಎರಡನೇದು, ವಿಶೇಷಚೇತನ ಸಿಬ್ಬಂದಿಗಳು ಅವರ ಚಲನವಲನ ವೈಕಲ್ಯತೆಯ ದೃಢೀಕರಣದ ಬಗ್ಗೆ ವೈದ್ಯಕೀಯ ಮಂಡಳಿಯಿಂದ ನಡೆದ ಪ್ರಮಾಣ ಪತ್ರವನ್ನು ಇಲಾಖಾ ಮುಖ್ಯಸ್ಥರಿಗೆ ಸಲ್ಲಿಸತಕ್ಕದ್ದು. ಜೊತೆಗೆ ಮೂರನೇದೇನೆಂದರೆ, ಈ ಉದ್ದೇಶಕ್ಕಾಗಿ ಖರೀದಿಸುವ ವಿಶೇಷ ವಾಹನದ ಬಿಲ್ಲನ್ನು ಇಲಾಖಾ ಮುಖ್ಯಸ್ಥರಿಗೆ ಸಲ್ಲಿಸತಕ್ಕದ್ದು. ಇನ್ನು ನಾಲ್ಕನೇದೇನೆಂದರೆ, ಈ ಸೌಲಭ್ಯವು ಸೇವೆಯಲ್ಲಿ ಒಂದು ಬಾರಿ ಮಾತ್ರ ಲಭ್ಯವಾಗತಕ್ಕದ್ದು. ಈ ಮೊದಲು ಈ ಸೌಲಭ್ಯವನ್ನು ಪಡೆದವರು ಪರಿಷ್ಕೃತ ದರದಲ್ಲಿ ಈ ಸೌಲಭ್ಯವನ್ನು ಪುನಃ ಪಡೆಯಲು ಅರ್ಹರಿರುವುದಿಲ್ಲ. ಮತ್ತು ಎರಡನೇದು, ಈ ಸೌಲಭ್ಯವನ್ನು ಮಂಜೂರು ಮಾಡಲು ನೇಮಕಾತಿ ಪ್ರಾಧಿಕಾರವು ಸಕ್ಷಮ ಪ್ರಾಧಿಕಾರಿಯಾಗಿರುತ್ತದೆ. ಇದು ರಾಜ್ಯಪಾಲರ ಆದೇಶದ ಅನುಸಾರ ಅವರ ಹೆಸರಿನಲ್ಲಿ DS ಜೋಗೆಜೆ, ಸರ್ಕಾರದ ಉಪಕಾರ್ಯದರ್ಶಿ, ಆರ್ಥಿಕ ಇಲಾಖೆ ಸೇವೆ 2, ಇವರು ಒಂದು ನಡಾವಳಿಯ ಹೊರಡಿಸಿರುವ ಒಂದು ಪ್ರತಿಯನ್ನು, ಒಂದು ಪತ್ರವನ್ನು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಅನೇಕ ಗ್ರೂಪ್ಗಳಲ್ಲಿ ಹರಿದಾಡೋದನ್ನು ನಮ್ಮ ಚಾನಲ್ ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಪ್ರಸಾರ ಮಾಡಿ, ಸರ್ಕಾರಿ ನೌಕರರಿಗೆ, ಸುಮಾರು ಜನ ಸರ್ಕಾರಿ ನೌಕರರು ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿರ್ತಾರೆ, ಈ ಒಂದು ಸೌಲಭ್ಯ ಇದೇನಾ ಅನ್ನೋದನ್ನು. ನಾವು ಇದನ್ನು ಪತ್ರ ನಮಗೆ ರವಾನೆ ಆದ ತಕ್ಷಣ ಇದನ್ನು ನಾವು ಪ್ರಸಾರ ಮಾಡಿ ಸರ್ಕಾರಿ ಅಂಗವಿಕಲ ನೌಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ವರದಿ ಮಾಡಿದೆವು. ಇದನ್ನು ನೋಡಿದಂಥ ಸರ್ಕಾರಿ ಅಂಗವಿಕಲ ನೌಕರರು ಈ ಒಂದು ನಡಾವಳಿ ಪ್ರಕಾರ ಇಲ್ಲಿ ವಿವರಿಸಿದ ಎಲ್ಲ ವಿವರಣೆಗಳನ್ನು ನೋಡಿಕೊಂಡು ಅವರು ಇದರ ಸದುಪಯೋಗ ಪಡೆದುಕೊಳ್ಬೋದು. ಮತ್ತಿನ್ನು ಸಹ ಸಂಕಲನಕಾರರು ಕರ್ನಾಟಕ ಗೆಜೆಟ್ ಮುಂದಿನ ಪ್ರಕಟಣೆಯಲ್ಲಿ ಪ್ರಕಟಿಸುವುದಕ್ಕಾಗಿ ಹಾಗೂ 50 ಪ್ರತಿಗಳನ್ನು ಆರ್ಥಿಕ ಇಲಾಖೆಗೆ ಸರಬರಾಜು ಮಾಡಲು.
ಈ ಥರ ಇವರಿಗೆ ಯಾರ್ಯಾರಿಗೆ ಕೊಟ್ಟಾರ ಈ ಪ್ರತಿಗಳನ್ನು ನಾವು ಇಲ್ಲಿ ನೋಡೋಣ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಅಪ್ಪರ್ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಸರ್ಕಾರದ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು, ರಾಜ್ಯಪಾಲರ ವಿಶೇಷ ಕಾರ್ಯದರ್ಶಿ, ರಾಜಭವನ, ಬೆಂಗಳೂರು ಮತ್ತು ಪ್ರಧಾನ ಮಹಾಲೇಖಪಾಲಕರು G&SSA ಬ್ರ್ಯಾಕೆಟ್ನಾಗ ಕರ್ನಾಟಕ ಹೊಸ ಕಟ್ಟಡ ಎಡಿಟ್ ಭವನ PB number 5398, Bengaluru. ಮತ್ತು ಇನ್ನು ಐದನೇದು ಪ್ರಧಾನ ಲೇಖಪಾಲಕರು ಅಂದರೆ ಪ್ರಧಾನ ಮಹಾಲೇಖಪಾಲರು E&RSA, Karnataka ಹೊಸ ಕಟ್ಟಡ ಎಡಿಟ್ ಭವನ PB number 5398. ಪ್ರಧಾನ ಮಹಾಪಾಲಕರು ಲೆಕ್ಕಗಳು ಮತ್ತು ಹಕ್ಕುಗಳು, ಕರ್ನಾಟಕ ಪಾಕ್ ಹೌಸ್ ರಸ್ತೆ, ಬೆಂಗಳೂರು. ಹೀಗೆ ಈ ಒಂದು ಪ್ರತಿಗಳು ಎಲ್ಲ ಸಂಬಂಧಪಟ್ಟವರಿಗೆ ಕಳಿಸಿರುವುದನ್ನು ಇಲ್ಲಿ ನಾವು ಗಮನಿಸ್ಬೋದು. ಹಾಗಾಗಿ ಈ ವರದಿ ಸದುಪಯೋಗ ಆಗಲಿ, ಈ ವರದಿಯನ್ನು ನೋಡಿದವರು ಈ ಒಂದು ಸೌಲಭ್ಯ ಪಡೆಯಲು ಪ್ರಯತ್ನ ಮಾಡಿ ಅಂಥೇಳಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಬಂಧಪಟ್ಟ ಇಲಾಖೆಗೆ ಮತ್ತು ಜಿಲ್ಲಾ ಕಚೇರಿಗಳಿಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಮತ್ತು ಈ ಸೌಲಭ್ಯವನ್ನು ಪಡೆಯಬಹುದು ಅಂತಕ್ಕಂಥ ವಿಚಾರ ಹೇಳಿ ನಾವು ಈ ವರದಿ ಸದುಪಯೋಗ ಆಗಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ವರದಿ ಮಾಡಿದೆವು. ಅದಕ್ಕಾಗಿ ತಾವೆಲ್ಲರೂ ಈ ವರದಿಯನ್ನು ಗಮನಿಸಬೇಕು, ವಿಶೇಷ ಚೇತನರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶ ನಮ್ಮ ಚಾನಲ್ದಾಗಿರ್ತದೆ. ಅದಕ್ಕೆ ಯಾರೇ ಒಂದು ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಬಳಗದ ವತಿಯಿಂದ ತಮ್ಮಲ್ಲಿ ಕೇಳ್ಕೊಳ್ಳೋದಂದರೆ, ಇಲ್ಲಿ ಹತ್ತು ಹಲವಾರು ವಿಷಯಗಳನ್ನು, ಹತ್ತು ಹಲವಾರು ಸೌಲಭ್ಯಗಳ ವರದಿಗಳನ್ನು ನಮ್ಮ ಚಾನಲ್ನಲ್ಲಿ ಅದನ್ನು ಪ್ರಸಾರ ಮಾಡಿ ತಿಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ದೀವಿ. ಹೆಚ್ಚಿನ ಮಾಹಿತಿ ಏನಾದರೂ ತಮಗೇನಾದರೂ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಸಂಪರ್ಕಿಸಿ. ಚಾನಲ್ ಕೊನೆಯಲ್ಲಿ ನಮ್ಮ ಚಾನಲ್ ವಾಟ್ಸಪ್ ನಂಬರ್ ಕೊಡಲಾಗಿದೆ. ಹೆಚ್ಚಿನ ವಿವರ ಅಥವಾ ಹೆಚ್ಚಿನ ಮಾಹಿತಿ ಏನಾದರೂ ಸರ್ಕಾರಿ ನೌಕರರಾಗಲಿ ಅಥವಾ ವಿಶೇಷ ಚೇತನ ಮುಖಂಡರಾಗಲಿ, ಅಂಗವಿಕಲರಾಗಲಿ ಏನಾದರೂ ಹೆಚ್ಚಿನ ಮಾಹಿತಿ ತಮ್ಮಲ್ಲಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಂಪರ್ಕಿಸಿ ಮಾಹಿತಿಯನ್ನು ನಮ್ಮ ಚಾನಲ್ ವಾಟ್ಸಪ್ ನಂಬರಿಗೆ ಹಂಚಿಕೊಳ್ಳಿ ಅಂಥೇಳಿ ಈ ಒಂದು ವರದಿ ಮೂಲಕ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲ ಸರ್ಕಾರಿ ಅಂಗವಿಕಲ ನೌಕರರು ಇದರ ಸದುಪಯೋಗ ಪಡೆದುಕೊಳ್ಬೇಕು. ಈ ಒಂದು ವರದಿ ಸರ್ಕಾರಿ ಅಂಗವಿಕಲ ನೌಕರರ ಸಂಘದ ಒಂದು ಗ್ರೂಪಲ್ಲಿ ಮತ್ತು ಅನೇಕ ವಾಟ್ಸಪ್ ಗ್ರೂಪಲ್ಲಿ ಈ ಒಂದು ಲೆಟರ್ ಪತ್ರ ಹರಿದಾಡ್ತಾ ಇತ್ತು. ಅದನ್ನು ಇಟ್ಕೊಂಡು ಒಂದು ವರದಿ ಮಾಡೋಣ ಅಂಥೇಳಿ ಒಂದು ಒಳ್ಳೆಯ ವರದಿ ಮಾಡಿ ನಾವು ನಮ್ಮ ಚಾನಲ್ ಪ್ರಸಾರ ಮಾಡೋಣ, ಉಪಯೋಗ ಆಗೋರಿಗೆ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಇದನ್ನು ಪ್ರಸಾರ ಮಾಡಿದೆವು. ಅದಕ್ಕೆ ತಾವೆಲ್ಲರೂ ಇದನ್ನು ಗಮನಿಸ್ಬೇಕಂತ ಕೇಳಿಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.